ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಪ್ಲಮ್ ಫ್ರೂಟ್ ಬಗ್ಗೆ ಹೇಳ್ತೇನೆ. ಹಾಗೆ ನಾನು ಡಿಫ್ರೆಂಟ್ ಕಾಂಬಿನೇಷನಲ್ಲಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಹೇಳ್ತೇನೆ. ಸೊ ಕೋ ವಿಡಿಯೋನ ಲಾಸ್ಟ್ ತನಕ ನೋಡಿ. ಇವತ್ತು ನಾನು ರಿಲಯನ್ಸ್ ಮಾರ್ಟಿಗೆ ಹೋಗಿದ್ದೆ. ಸೊ ನನಗೆ ಅಲ್ಲಿ ಪ್ಲಮ್ ಸಿಕ್ತು. ಸೊ ನಾನು ಹಾಗೆ ಪ್ಲಮ್ ತಗೊಂಡು ಬಂದೆ. ಇವಾಗ ಹೇಗೂ ಸೀಸನೆಲ್ಲ ಟ್ರೈ ಮಾಡಿ ನೋಡೋಣ ಹೇಗಿದೆ ಅಂತ. ಕೆ ಜಿಗೆ ಒನ್ ಫಿಫ್ಟಿ ನೈನ್ ಇತ್ತು. ನಾನು ಹಾಫ್ ಕೆ ಜಿ ತಗೊಂಡೆ. ಹಾಗೆ ಈ ಪ್ಲಮ್ ಫ್ರೂಟ್ ಬಗ್ಗೆ ಹೇಳಬೇಕು ಅಂದರೆ, ಈ ಫ್ರೂಟ್ ನಮ್ಮ ಭಾರತ ದೇಶದಲ್ಲಿ ಕೂಡ ಬೆಳೀತಾರೆ. ಉತ್ತರಾಖಂಡ, ಹಿಮಾಚಲ ಪ್ರದೇಶ, ಹಾಗೆ ಕಾಶ್ಮೀರ ಮತ್ತು ಪಂಜಾಬಲ್ಲಿ ಕೂಡ ಇದನ್ನು ಬೆಳೀತಾರೆ. ಈ ಪ್ಲಮ್ ಫ್ರೂಟ್ನ ಆ್ಯಕ್ಚುಲಿ ಇದರ ಮೂಲ ಎಲ್ಲಿ ಅಂದರೆ ಈಸ್ಟ್ ಯುರೋಪಿಯನ್ ಮತ್ತು ಚೀನಾದ್ದು. ಇವಾಗ ಈ ಫ್ರೂಟನ್ನು ನಾನು ಕಟ್ ಮಾಡ್ತಾ ಇದ್ದೇನೆ. ಹಾಗೆ ಟೇಸ್ಟ್ ಮಾಡಿದೆ. ಸ್ವಲ್ಪ ಹುಳಿ ಹುಳಿಯಾಗಿತ್ತು, ತುಂಬ ಸ್ವೀಟ್ ಇರಲಿಲ್ಲ. ಸೊ ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಹುಳಿಗೆ ಸಾಲ್ಟ್ ಮತ್ತು ಚಿಲ್ಲಿ. ಸೊ ಅದರ ಜೊತೆ ಟ್ರೈ ಮಾಡ್ತಾ ಇದ್ದೇನೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಹಾಗೆ ಈ ಹಣ್ಣುಗಳನ್ನು ಕಟ್ ಮಾಡಿ ತಿನ್ನೋದಕ್ಕಿಂತ ಹಾಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಹಣ್ಣುಗಳನ್ನೆಲ್ಲ, ಕೆಲವು ಹಣ್ಣುಗಳನ್ನು ಮಾತ್ರ ಆ ಥರ ತಿಂದರೆ ಚೆನ್ನಾಗಿರುತ್ತೆ. ನನಗಂತೂ ಈ ಥರ ತಿಂದ್ರೇ ಚೆನ್ನಾಗಿರೋದು. ನೆಕ್ಸ್ಟ್ ಇವಾಗ ನಮ್ಮ ಮನೆಯಲ್ಲಿ ಡಾರ್ಕ್ ಚಾಕ್ಲೇಟ್ ಇತ್ತು. ಸೊ ನನಗೆ dark chocolate plus plum combination ಹೇಗಿರುತ್ತೆ ಅಂತ ಟ್ರೈ ಮಾಡಬೇಕಿತ್ತು. ಸೊ ಹಾಗೆ ನಾನಿಲ್ಲಿ ಹಾಗೆ ಡಾರ್ಕ್ ಚಾಕ್ಲೇಟ್ ಮತ್ತು ಪ್ಲಮ್ಮನ್ನು ಟ್ರೈ ಮಾಡಿದೆ. ಟೇಸ್ಟ್ ಅಂತೂ ವರ್ಸ್ಟ್ ಆಗಿತ್ತು. ನೀವಂತೂ ಟ್ರೈ ಮಾಡಬೇಡಿ, ನಿಮಗೆ ನಾನು ಸಜೆಷನ್ ಮಾಡಲ್ಲ. ಕಹಿ ಮತ್ತು ಹುಳಿ ಮಿಕ್ಸ್ ಆದರೆ ಚೆನ್ನಾಗೇ ಇರಲ್ಲ. ಅದಕ್ಕೆ ನಾನು ಮಾಮೂಲಿಯಾಗಿ ಸಾಲ್ಟ್ ಮತ್ತು ಚಿಲ್ಲಿ ಪೌಡರ್ ಜೊತೆನೇ ಮತ್ತೆ ಮಿಕ್ಸ್ ಮಾಡಿ ತಿಂದೆ. ಅದಂತೂ ಟೇಸ್ಟು ಇನ್ನೂ ಚೆಂದಾಗಿತ್ತು. ಮತ್ತು ಈ ಪ್ಲಮ್ ಫ್ರೂಟಲ್ಲಿ ವೈಟಮಿನ್ ಸಿ, ವೈಟಮಿನ್ ಎ ಮತ್ತು ವೈಟಮಿನ್ ಕೆ ಇದೆ. ಹಾಗೆ ಈ ಪ್ಲಮ್ ತಿನ್ನೋದ್ರಿಂದ ನಮಗೆ ಹೆಲ್ತ್ ಬೆನಿಫಿಟ್ ತುಂಬ ಇದೆ. ಪ್ಲಮ್ಮಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ. ಹಾಗೆ ಇದರಲ್ಲಿ ನಾರಿನ ಅಂಶ ಜಾಸ್ತಿ ಇರೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ. ಮತ್ತು ಕ್ಯಾಲೋರಿ ಕಡಿಮೆ ಇರೋದರಿಂದ ನಮಗೆ ವೆಯ್ಟ್ ಲಾಸ್ ಕೂಡ ಇದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಈ ಫ್ರೂಟ್ ತಿನ್ನೋದ್ರಿಂದ ನಾವು ತುಂಬ ಏಜ್ ಆಗಿದ್ದರೆ ಕೂಡ ನಾವು ಯಂಗಾಗಿ ಕಾಣ್ತೇವೆ. ಆಮೇಲೆ ನಮ್ಮ ಬಾಡಿಯಲ್ಲಿರುವ ಸೆಲ್ಸ್ ಹೆಲ್ತಿಗೆ ಕೂಡ ಇದು ತುಂಬ ಒಳ್ಳೆಯದು. ಹಾಗೆ ಇವಾಗ ಇದು ಈ ಫ್ರೂಟ್ ಬಂದುಬಿಟ್ಟು ಎಲ್ಲ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಸೊ ನೀವು ಆದಷ್ಟು ಬೇಗ ತಗೊಂಡು ತಿನ್ನಿ, ಹಾಗೆ ಹೆಲ್ದಿಯಾಗಿರಿ. ಹಾಗೆ ಈ ಪ್ಲಮ್ ಫ್ರೂಟಿಗೆ ಕನ್ನಡದಲ್ಲಿ ಏನಂತ ಹೇಳ್ತಾರೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿಯ ತನಕ ಎಲ್ರಿಗೂ ಬಾಯ್.